ಓಂ ಶಾಂತಿ. ದಿನಾಂಕ 12/4/2024. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ತಂದೆಯ ಪ್ರೀತಿಯಂತೂ ಎಲ್ಲ ಮಕ್ಕಳೊಂದಿಗೆ ಇದೆ. ಆದರೆ ಯಾರು ತಂದೆಯ ಸಲಹೆಯನ್ನು ತಕ್ಷಣ ಒಪ್ಪಿಕೊಳ್ಳುತ್ತಾರೆ ಅವರ ಆಕರ್ಷಣೆ ಆಗುತ್ತದೆ. ಗುಣವಂತ ಮಕ್ಕಳ ಪ್ರೀತಿ ಸೆಳೆಯುತ್ತದೆ. ತಂದೆಯ ಪ್ರೀತಿಯಂತೂ ಎಲ್ಲ ಮಕ್ಕಳೊಂದಿಗೆ ಇದೆ. ಆದರೆ ಯಾರು ತಂದೆಯ ಸಲಹೆಯನ್ನು ತಕ್ಷಣ ಒಪ್ಪಿಕೊಳ್ಳುತ್ತಾರೆ ಅವರ ಆಕರ್ಷಣೆ ಆಗುತ್ತದೆ. ಗುಣವಂತ ಮಕ್ಕಳ ಪ್ರೀತಿ ಸೆಳೆಯುತ್ತದೆ. ಪ್ರಶ್ನೆ: ತಂದೆ ಯಾವ ಒಂದು ಗುತ್ತಿಗೆಯನ್ನು ತೆಗೆದುಕೊಂಡಿದ್ದಾರೆ? ತಂದೆ ಯಾವ ಒಂದು ಗುತ್ತಿಗೆಯನ್ನು ತೆಗೆದುಕೊಂಡಿದ್ದಾರೆ? ಉತ್ತರ: ಎಲ್ಲರನ್ನೂ ಸುಂದರ ಹೂವನ್ನಾಗಿ ಮಾಡಿ ಮರಳಿ ಕರೆದೊಯ್ಯುವ ಗುತ್ತಿಗೆ ಒಬ್ಬ ತಂದೆಯದ್ದಾಗಿದೆ. ತಂದೆಯಂತಹ ಗುತ್ತಿಗೆದಾರ ಬೇರೆ ಯಾರೂ ಇಲ್ಲ. ಅವರೇ ಸರ್ವರ ಸದ್ಗತಿ ಮಾಡಲು ಬರುತ್ತಾರೆ. ತಂದೆ ಸರ್ವಿಸ್ನ ಹೊರತಾಗಿರಲು ಸಾಧ್ಯವಿಲ್ಲ. ಅಂದ ಮೇಲೆ ಮಕ್ಕಳು ಸಹ ಸರ್ವಿಸ್ನ ಪ್ರಮಾಣ ನೀಡಬೇಕು. ಕೇಳಿದರೂ ಕೇಳದಂತಿರಬಾರದು.
ಓಂ ಶಾಂತಿ. ಆತ್ಮೀಯ ತಂದೆ ಆತ್ಮೀಯ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ, ತನ್ನನ್ನು ಆತ್ಮನೆಂದು ತಿಳಿದು ಕುಳಿತುಕೊಳ್ಳಿ. ಇದನ್ನು ಒಬ್ಬರೇ ತಂದೆ ತಿಳಿಸುತ್ತಾರೆ. ಬೇರೆ ಯಾವುದೇ ಮನುಷ್ಯ ಯಾರಿಗೂ ತಿಳಿಸುವುದಕ್ಕೆ ಸಾಧ್ಯವಿಲ್ಲ. ತನ್ನನ್ನು ಆತ್ಮನೆಂದು ತಿಳಿಯಿರಿ. ಇದನ್ನು 5000 ವರ್ಷದ ನಂತರ ತಂದೆಯೇ ಬಂದು ಕಲಿಸುತ್ತಾರೆ. ಇದನ್ನು ಸಹ ನೀವು ಮಕ್ಕಳೇ ತಿಳಿದಿದ್ದೀರಿ. ಇದು ಪುರುಷೋತ್ತಮ ಸಂಗಮಯುಗ ಆಗಿದೆ ಎಂಬುದು ಯಾರೊಬ್ಬರಿಗೂ ಗೊತ್ತಿಲ್ಲ. ನಾವು ಪುರುಷೋತ್ತಮ ಸಂಗಮಯುಗದಲ್ಲಿದ್ದೇವೆ. ಇದು ನೀವು ಮಕ್ಕಳ ನೆನಪಿನಲ್ಲಿರಲಿ. ಇದು ಸಹ ಮನ್ಮನಾಭವವೇ ಆಗಿದೆ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ, ಏಕೆಂದರೆ ಈಗ ಮರಳಿ ಹೋಗಬೇಕು. 84 ಜನ್ಮ ಈಗ ಪೂರ್ಣ ಆಗಿದೆ. ಈಗ ಸತೋಪ್ರಧಾನ ಆಗಿ ಮರಳಿ ಹೋಗಬೇಕು. ಕೆಲವರಂತೂ ಸ್ವಲ್ಪನೂ ನೆನಪೇ ಮಾಡುವುದಿಲ್ಲ. ತಂದೆಯಂತೂ ಪ್ರತಿಯೊಬ್ಬರ ಪುರುಷಾರ್ಥವನ್ನು ಚೆನ್ನಾಗಿ ತಿಳಿದಿದ್ದಾರೆ. ಅದರಲ್ಲಿಯೂ ವಿಶೇಷವಾಗಿ ಇಲ್ಲಿಯೂ ಇದ್ದಾರೆ ಅಥವಾ ಹೊರಗಡೆಯಲ್ಲಿಯೂ ಇದ್ದಾರೆ. ಬಾಬಾರವರಿಗೆ ತಿಳಿದಿದೆ, ಬಲೆ ಇಲ್ಲಿ ಕುಳಿತು ನೋಡುತ್ತೇನೆ. ಆದರೆ ಮಧುರಾತಿ ಮಧುರ ಯಾರು ಸರ್ವಿಸೆಬಲ್ ಮಕ್ಕಳಿದ್ದಾರೆ ಅವರನ್ನು ನೆನಪು ಮಾಡುತ್ತೇನೆ. ಇವರು ಯಾವ ಪ್ರಕಾರದ ಹೂವಾಗಿದ್ದಾರೆ, ಇವರಲ್ಲಿ ಯಾವ ಯಾವ ಗುಣ ಇದೆ ಎಂದು ಅವರನ್ನು ನೋಡುತ್ತೇನೆ. ಕೆಲವರಂತೂ ಯಾವ ರೀತಿ ಇದ್ದಾರೆಂದರೆ ಅವರಲ್ಲಿ ಯಾವುದೇ ಗುಣ ಇಲ್ಲ.
ಈಗ ಅಂಥವರನ್ನು ಬಾಬಾ ನೋಡಿ ಏನು ಮಾಡುವರು? ತಂದೆ ಅಂತೂ ಅಯಸ್ಕಾಂತ ಪ್ಯೂರ್ ಆತ್ಮ ಆಗಿದ್ದಾರೆ. ಅಂದ ಮೇಲೆ ಖಂಡಿತ ಆಕರ್ಷಣೆ ಮಾಡುತ್ತಾರೆ. ಆದರೆ ಬಾಬಾ ಅಂತರಾಳದಿಂದ ತಿಳಿದಿದ್ದಾರೆ. ತಂದೆ ತನ್ನ ಪೂರ್ಣ ಲೆಕ್ಕಪತ್ರವನ್ನು ತಿಳಿಸುತ್ತಾರೆ. ಅಂದ ಮೇಲೆ ಮಕ್ಕಳು ಸಹ ತಿಳಿಸಬೇಕು. ತಂದೆ ಹೇಳುತ್ತಾರೆ, ನಾನು ನಿಮ್ಮನ್ನು ವಿಶ್ವದ ಮಾಲೀಕ ಮಾಡಲು ಬಂದಿದ್ದೇನೆ. ನಂತರ ಯಾರು ಎಂತಹ ಪುರುಷಾರ್ಥ ಮಾಡುತ್ತಾರೆಯೋ, ಯಾರೆಲ್ಲ ಪುರುಷಾರ್ಥ ಮಾಡುತ್ತಾರೆ ಅದು ಸಹ ಗೊತ್ತಾಗಬೇಕು. ಬಾಬಾ ಬರೆಯುತ್ತಾರೆ, ಎಲ್ಲರ ಆಕ್ಯುಪೇಷನ್ ಬರೆದು ಕಳುಹಿಸಿ ಅಥವಾ ಬರೆಸಿ ಕಳುಹಿಸಿ. ಚುರುಕು ಬುದ್ಧಿವಂತ ಬ್ರಾಹ್ಮಣಿ ಯಾರು ಇರುತ್ತಾರೋ ಅವರು ಎಲ್ಲರಿಂದ ಏನು ಕೆಲಸ ಅಥವಾ ವ್ಯವಹಾರ ಮಾಡುತ್ತಾರೆ, ಎಷ್ಟು ಸಂಪಾದನೆ ಇದೆ ಎಂಬುದನ್ನು ಬರೆಸಿಕೊಂಡು ಕಳುಹಿಸುತ್ತಾರೆ. ತಂದೆ ತನ್ನದೆಲ್ಲವನ್ನು ತಿಳಿಸುತ್ತಾರೆ ಹಾಗೂ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುತ್ತಾರೆ. ಎಲ್ಲರ ಸ್ಥಿತಿಯನ್ನು ತಿಳಿದಿದ್ದಾರೆ. ಹಲವಾರು ವಿಧದ ಹೂವು ಇರುತ್ತದಲ್ಲವೇ? ಒಂದೊಂದು ಹೂವನ್ನು ತೋರಿಸಿ ನೋಡಿ ಎಂತಹ ರಾಯಲ್ ಹೂವಾಗಿದೆ, ಈಗ ಅಂತಹ ಸುಗಂಧ ಇದೆ. ನಂತರ ಯಾವಾಗ ಪೂರ್ಣ ಅರಳುತ್ತದೆಯೋ ಆಗ ಫಸ್ಟ್ ಕ್ಲಾಸ್ ಶೋಭಿಸುತ್ತದೆ. ನೀವು ಸಹ ಈ ಲಕ್ಷ್ಮೀನಾರಾಯಣರಂತೆ ಯೋಗ್ಯರಾಗುತ್ತೀರಿ. ಅಂದ ಮೇಲೆ ತಂದೆ ಎಲ್ಲರಿಗೂ ಸರ್ಚ್ ಲೈಟ್ ಕೊಡುತ್ತಿರುತ್ತಾರೆ ಎಂದಲ್ಲ, ತಂದೆ ನೋಡುತ್ತಲೂ ಇರುತ್ತಾರೆ. ಯಾರು ಹೇಗಿರುತ್ತಾರೋ ಹಾಗೆಯೇ ಆಕರ್ಷಣೆ ಮಾಡುತ್ತಾರೆ. ಯಾರಲ್ಲಾದರೂ ಯಾವುದೇ ಗುಣ ಇಲ್ಲ ಎಂದರೆ ಅವರೇನು ಆಕರ್ಷಣೆ ಮಾಡುವರು? ಅಂಥವರು ಅಲ್ಲಿ ಹೋಗಿ ಬಿಡುಗಾಸಿನ ಪದವಿ ಪಡೆಯುತ್ತಾರೆ. ಬಾಬಾ ಪ್ರತಿಯೊಬ್ಬರ ಗುಣಗಳನ್ನು ನೋಡುತ್ತಾರೆ ಹಾಗೂ ಪ್ರೀತಿಯನ್ನೂ ಮಾಡುತ್ತಾರೆ. ಪ್ರೀತಿಯಲ್ಲಿ ಕಣ್ಣು ಒದ್ದೆ ಆಗುತ್ತದೆ. ಈ ಸೇವಾದಾರಿ ಎಷ್ಟೊಂದು ಸೇವೆ ಮಾಡುತ್ತಾರೆ, ಇವರಿಗೆ ಸರ್ವೀಸ್ನ ಹೊರತು ಆರಾಮೆನಿಸುವುದಿಲ್ಲ. ಕೆಲವರಂತೂ ಸರ್ವಿಸ್ ಮಾಡುವುದನ್ನು ತಿಳಿದೇ ಇಲ್ಲ, ಯೋಗದಲ್ಲಿ ಕುಳಿತುಕೊಳ್ಳುವುದಿಲ್ಲ, ಜ್ಞಾನದ ಧಾರಣೆ ಇಲ್ಲ. ಬಾಬಾ ತಿಳಿಯುತ್ತಾರೆ, ಇವರೇನು ಪದವಿ ಪಡೆಯುವರು? ಯಾರೊಬ್ಬರು ಬಚ್ಚಿಟ್ಟುಕೊಂಡಿರಲು ಸಾಧ್ಯವಿಲ್ಲ. ಮಕ್ಕಳು ಯಾರು ಒಳ್ಳೆಯ ಬುದ್ಧಿವಂತರಾಗಿದ್ದಾರೆ, ಸೆಂಟರ್ ಸಂಭಾಲನೆ ಮಾಡುತ್ತಾರೆ, ಅವರು ಒಬ್ಬೊಬ್ಬರ ಲೆಕ್ಕಪತ್ರವನ್ನು ಕಳುಹಿಸಿ ಕೊಡಬೇಕು. ಆಗ ಎಷ್ಟರ ಮಟ್ಟಿಗಿನ ಪುರುಷಾರ್ಥಿಯಾಗಿದ್ದಾರೆ ಎಂದು ಬಾಬಾ ತಿಳಿದುಕೊಳ್ಳುತ್ತಾರೆ.
ಬಾಬಾರವರಂತೂ ಜ್ಞಾನದ ಸಾಗರ ಆಗಿದ್ದಾರೆ. ಮಕ್ಕಳಿಗೆ ಜ್ಞಾನ ಕೊಡುತ್ತಾರೆ. ಕೆಲವರು ಎಷ್ಟೊಂದು ಜ್ಞಾನ ತೆಗೆದುಕೊಳ್ಳುತ್ತಾ ಗುಣವಂತರಾಗುತ್ತಾರೆ. ಅದು ತಕ್ಷಣ ಗೊತ್ತಾಗುತ್ತದೆ. ಬಾಬನ ಪ್ರೀತಿ ಎಲ್ಲರ ಮೇಲೆ ಇದೆ. ಇವರಿಗಾಗಿ ಒಂದು ಹಾಡು ಇದೆ, ನಿನಗೆ ಮುಳ್ಳುಗಳೊಂದಿಗೂ ಪ್ರೀತಿ, ನಿನಗೆ ಹೂವುಗಳೊಂದಿಗೂ ಪ್ರೀತಿ ಇದೆ. ಕ್ರಮಾನುಸಾರವಾಗಿ ಅಂತೂ ಇದ್ದೇ ಇದ್ದಾರೆ. ಅಂದ ಮೇಲೆ ತಂದೆಯಲ್ಲಿ ಎಷ್ಟು ಪ್ರೀತಿ ಇರಬೇಕು? ಬಾಬಾ ಏನನ್ನು ಹೇಳುತ್ತಾರೆ ಅದನ್ನು ತಕ್ಷಣ ಮಾಡಿ ತೋರಿಸಿದರೆ ಬಾಬಾರವರೊಂದಿಗೆ ಪ್ರೀತಿ ಇದೆ ಎಂದು ಬಾಬಾ ಸಹ ತಿಳಿಯುತ್ತಾರೆ. ಅವರಿಗೆ ಆಕರ್ಷಣೆಯಾಗುತ್ತದೆ. ತಂದೆಯಲ್ಲಿ ಸೆಳೆತ ಯಾವ ರೀತಿ ಇದೆ ಎಂದರೆ ಒಂದೇ ಬಾರಿ ಅಂಟಿಕೊಳ್ಳಬೇಕು. ಆದರೆ ಎಲ್ಲಿಯವರೆಗೆ ತುಕ್ಕು ಹೋಗುವುದಿಲ್ಲವೋ ಆಕರ್ಷಣೆಯೂ ಆಗುವುದಿಲ್ಲ. ಒಬ್ಬೊಬ್ಬರನ್ನು ನೋಡುತ್ತೇನೆ. ಬಾಬಾರವರಿಗೆ ಸರ್ವಿಸೇಬಲ್ ಮಕ್ಕಳು ಬೇಕು. ತಂದೆಯಂತೂ ಸರ್ವೀಸ್ಗಾಗಿಯೇ ಬರುತ್ತಾರೆ. ಪತಿತರನ್ನು ಪಾವನ ಮಾಡುತ್ತಾರೆ. ಇದನ್ನು ನೀವು ತಿಳಿದಿದ್ದೀರಿ, ಜಗತ್ತಿನವರು ತಿಳಿದಿಲ್ಲ. ಏಕೆಂದರೆ ಈಗ ನೀವು ಬಹಳ ಕಡಿಮೆ ಮಂದಿ ಇದ್ದೀರಿ. ಎಲ್ಲಿಯ ತನಕ ಯೋಗ ಇರುವುದಿಲ್ಲವೋ ಅಲ್ಲಿಯ ತನಕ ಆಕರ್ಷಣೆ ಆಗುವುದಿಲ್ಲ. ಬಹಳ ಕಡಿಮೆ ಮಂದಿ ಆ ಪರಿಶ್ರಮ ಪಡುತ್ತಾರೆ. ಯಾವುದಾದರೊಂದು ಮಾತಿನಲ್ಲಿ ಸಿಲುಕಿಕೊಳ್ಳುತ್ತಾರೆ. ಏನನ್ನೇ ಕೇಳಿದರೂ ಅದಕ್ಕೆ ಸತ್ಯ ಸತ್ಯ ಎಂದು ಹೇಳಲು ಇದು ಆ ಸತ್ಸಂಗ ಅಲ್ಲ. ಸರ್ವಶಾಸ್ತ್ರಮಯಿ ಶಿರೋಮಣಿ ಒಂದು ಗೀತೆಯಾಗಿದೆ. ಗೀತೆಯಲ್ಲಿಯೇ ರಾಜಯೋಗ ಇದೆ. ವಿಶ್ವದ ಮಾಲೀಕನಂತೂ ತಂದೆಯೇ ಆಗಿದ್ದಾರೆ. ಮಕ್ಕಳಿಗೆ ಹೇಳುತ್ತಿರುತ್ತೇನೆ, ಗೀತೆಯಿಂದಲೇ ಪ್ರಭಾವ ಹೊರಡುತ್ತದೆ. ಆದರೆ ಅಷ್ಟು ತಾಕತ್ತು ಸಹ ಇರಬೇಕಲ್ಲವೇ? ಯೋಗ ಬಲದ ಹರಿತ ಚೆನ್ನಾಗಿರಬೇಕು. ಅದರಲ್ಲಿ ಅನೇಕರು ನಿಶಕ್ತರಾಗಿದ್ದಾರೆ. ಈಗ ಸ್ವಲ್ಪ ಸಮಯ ಇದೆ. ಹೇಳುತ್ತಾರೆ, ನನ್ನನ್ನು ಪ್ರೀತಿ ಮಾಡಿ, ಆಗ ನಾನು ಸಹ ಪ್ರೀತಿ ಮಾಡುವೆ. ಇದು ಆತ್ಮದ ಪ್ರೀತಿಯಾಗಿದೆ. ಒಬ್ಬ ಬಾಬನ ನೆನಪಿನಲ್ಲಿರಿ. ಈ ನೆನಪಿನಿಂದಲೇ ವಿಕರ್ಮ ವಿನಾಶವಾಗುತ್ತದೆ. ಕೆಲವರಂತೂ ಸ್ವಲ್ಪನೂ ನೆನಪು ಮಾಡುವುದಿಲ್ಲ. ತಂದೆ ತಿಳಿಸುತ್ತಾರೆ, ಇಲ್ಲಿ ಭಕ್ತಿಯ ವಿಚಾರ ಇಲ್ಲ. ಇದು ಬಾಬನ ರಥ, ಇವರ ಮೂಲಕ ಶಿವಬಾಬಾ ಓದಿಸುತ್ತಾರೆ. ನನ್ನ ಪಾದ ತೊಳೆದು ಕುಡಿಯಿರಿ ಎಂದು ಶಿವಬಾಬಾ ಹೇಳುವುದಿಲ್ಲ.
ಬಾಬಾರವರಂತೂ ಕೈಗಳ ಮೂಲಕ ಪಾದವನ್ನು ಸ್ಪರ್ಶಿಸುವುದಕ್ಕೂ ಬಿಡುವುದಿಲ್ಲ. ಇದಂತೂ ವಿದ್ಯೆಯಾಗಿದೆ. ಕೈಗಳಿಂದ ಪಾದವನ್ನು ಸ್ಪರ್ಶಿಸಿದರೆ ಏನಾಗುತ್ತದೆ? ತಂದೆಯಂತೂ ಎಲ್ಲರ ಸದ್ಗತಿ ಮಾಡುವವರಾಗಿದ್ದಾರೆ. ಕೋಟಿಗಳಲ್ಲಿ ಕೆಲವರೇ ಈ ವಿಚಾರಗಳನ್ನು ತಿಳಿಯುತ್ತಾರೆ. ಯಾರು ಕಲ್ಪದ ಮೊದಲಿನವರಾಗಿರುತ್ತಾರೋ ಅವರೇ ಅರ್ಥ ಮಾಡಿಕೊಳ್ಳುತ್ತಾರೆ. ಮುಗ್ಧನಾಥ ತಂದೆ ಬಂದು ಮುಗ್ಧ ಮುಗ್ಧ ಮಾತೆಯರಿಗೆ ಜ್ಞಾನ ಕೊಟ್ಟು ಮೇಲೆತ್ತುತ್ತಾರೆ. ಬಾಬಾ ಪೂರ್ಣ ಮುಕ್ತಿ ಜೀವನ್ಮುಕ್ತಿಗೆ ಏರಿಸಿಬಿಡುತ್ತಾರೆ. ತಂದೆ ವಿಕಾರಗಳನ್ನಷ್ಟೇ ಬಿಡಿ ಎಂದು ಹೇಳುತ್ತಾರೆ. ಇದರ ಮೇಲೇ ಗಲಾಟೆ ನಡೆಯುತ್ತದೆ. ತಂದೆ ತಿಳಿಸುತ್ತಾರೆ, ತನ್ನನ್ನು ನೋಡಿಕೊಳ್ಳಿ, ನನ್ನಲ್ಲಿ ಯಾವ ಯಾವ ಅವಗುಣ ಇದೆ ಎಂದು. ವ್ಯಾಪಾರಿ ಜನರು ಪ್ರತಿದಿನ ಲಾಭ ನಷ್ಟದ ಲೆಕ್ಕಾಚಾರವನ್ನು ತೆಗೆಯುತ್ತಾರೆ. ನೀವು ಸಹ ಲೆಕ್ಕಾಚಾರವನ್ನಿಡಿ. ನಮ್ಮನ್ನು ವಿಶ್ವದ ಮಾಲೀಕ ಮಾಡುವಂತಹ ಅತಿ ಪ್ರಿಯ ಬಾಬಾರವರನ್ನು ಎಷ್ಟು ಸಮಯ ನೆನಪು ಮಾಡಿದೆ? ಕಡಿಮೆ ನೆನಪು ಮಾಡಿದೆನೆಂದು ಕಾಣಿಸಿದರೆ ಇದೇನು ಅಂತಹ ಬಾಬನನ್ನು ನಾನು ನೆನಪು ಮಾಡಲಿಲ್ಲ ಎಂದು ತನಗೆ ನಾಚಿಕೆ ಆಗಬೇಕು. ನಮ್ಮ ಬಾಬಾ ಎಲ್ಲರಿಗಿಂತ ವಂಡರ್ಫುಲ್ ಆಗಿದ್ದಾರೆ. ಸ್ವರ್ಗ ಸಹ ಇಡೀ ಸೃಷ್ಟಿಯಲ್ಲಿ ಎಲ್ಲದಕ್ಕಿಂತ ಅದ್ಭುತ ಆಗಿದೆ. ಅವರಂತೂ ಸ್ವರ್ಗಕ್ಕೆ ಲಕ್ಷಾಂತರ ವರ್ಷ ಎಂದು ಬಿಡುತ್ತಾರೆ. ಹಾಗೂ ನೀವು 5000 ವರ್ಷ ಎನ್ನುತ್ತೀರಿ. ಎಷ್ಟೊಂದು ಹಗಲು ರಾತ್ರಿಯ ಅಂತರ ಇದೆ. ಯಾರು ಬಹಳ ಹಳೆಯ ಭಕ್ತರಾಗಿದ್ದಾರೆ ಅವರ ಮೇಲೆ ಬಾಬಾ ಅರ್ಪಿತರಾಗುತ್ತಾರೆ. ಅತಿ ಭಕ್ತಿ ಮಾಡಿದ್ದಾರಲ್ಲವೇ? ಬಾಬಾರವರು ಈ ಜನ್ಮದಲ್ಲಿಯೂ ಗೀತೆಯನ್ನು ತೆಗೆದುಕೊಳ್ಳುತ್ತಿದ್ದರು ಹಾಗೂ ನಾರಾಯಣನ ಚಿತ್ರವನ್ನು ಇಟ್ಟುಕೊಳ್ಳುತ್ತಿದ್ದರು. ಲಕ್ಷ್ಮಿಯನ್ನು ದಾಸ್ಯತನದಿಂದ ಮುಕ್ತ ಮಾಡಿಬಿಟ್ಟರೆ ಎಷ್ಟೊಂದು ಖುಷಿ ಇರುತ್ತದೆ. ಹೇಗೆ ನಾವು ಈ ಶರೀರವನ್ನು ಬಿಟ್ಟು ಹೋಗಿ ಸತ್ಯುಗದಲ್ಲಿ ಮತ್ತೊಂದನ್ನು ತೆಗೆದುಕೊಳ್ಳುತ್ತೇವೆ, ಅದೇ ರೀತಿ ನಾನು ಹೋಗಿ ಸುಂದರ ರಾಜಕುಮಾರನಾಗುವೆ ಎಂಬ ಖುಷಿ ಬಾಬಾರವರಿಗೂ ಇರುತ್ತದೆ. ಪುರುಷಾರ್ಥವನ್ನು ಸಹ ಮಾಡಿಸುತ್ತಿರುತ್ತಾರೆ. ಹಾಗೆಯೇ ಸುಮ್ಮನೆ ಹೇಗೆ ಆಗುತ್ತೀರಿ? ನೀವು ಸಹ ಚೆನ್ನಾಗಿ ಬಾಬನನ್ನು ನೆನಪು ಮಾಡಿ, ಆಗ ಸ್ವರ್ಗದ ಆಸ್ತಿ ಪಡೆಯುತ್ತೀರಿ. ಕೆಲವರಂತೂ ಓದುವುದಿಲ್ಲ, ದೈವಿ ಗುಣವನ್ನು ಧಾರಣೆ ಮಾಡುವುದಿಲ್ಲ, ಲೆಕ್ಕಪತ್ರವನ್ನೇ ಇಡುವುದಿಲ್ಲ. ಯಾರು ಶ್ರೇಷ್ಠ ಆಗುವವರಿದ್ದಾರೋ ಅವರೇ ಸದಾ ಲೆಕ್ಕಪತ್ರವನ್ನಿಡುತ್ತಾರೆ. ಇಲ್ಲವೆಂದರೆ ಕೇವಲ ಶೋ ಮಾಡುತ್ತಾರೆ. 15-20 ದಿನದ ನಂತರ ಬರೆಯುವುದನ್ನು ಬಿಟ್ಟು ಬಿಡುತ್ತಾರೆ. ಇಲ್ಲಂತೂ ಪರೀಕ್ಷೆಗಳು ಇತ್ಯಾದಿ ಎಲ್ಲ ಗುಪ್ತವಾಗಿದೆ. ಪ್ರತಿಯೊಬ್ಬರ ಅರ್ಹತೆಯನ್ನು ತಂದೆ ತಿಳಿದಿದ್ದಾರೆ. ಬಾಬಾ ಹೇಳಿರುವುದನ್ನು ಒಪ್ಪಿಕೊಂಡರೆ ಆಜ್ಞಾಕಾರಿ ಪ್ರಾಮಾಣಿಕ ಎನ್ನುತ್ತಾರೆ.
ಬಾಬಾ ಹೇಳುತ್ತಾರೆ, ಮಕ್ಕಳು ಈಗ ಬಹಳ ಕೆಲಸ ಮಾಡಬೇಕು. ಎಷ್ಟು ಒಳ್ಳೊಳ್ಳೆಯ ಮಕ್ಕಳು ಸಹ ವಿಚ್ಛೇದನ ಕೊಟ್ಟು ಹೊರಟು ಹೋಗುತ್ತಾರೆ. ಇವರು ಎಂದಿಗೂ ಯಾರಿಗೂ ವಿಚ್ಛೇದನ ಅಥವಾ ಡೈವರ್ಸ್ ಕೊಡುವುದಿಲ್ಲ. ಇವರಂತೂ ಡ್ರಾಮಾನುಸಾರವಾಗಿ ದೊಡ್ಡ ಗುತ್ತಿಗೆ ತೆಗೆದುಕೊಳ್ಳುವುದಕ್ಕಾಗಿಯೇ ಬಂದಿದ್ದಾರೆ. ನಾನು ಎಲ್ಲರಿಗಿಂತ ದೊಡ್ಡ ಗುತ್ತಿಗೆದಾರನಾಗಿದ್ದೇನೆ. ಎಲ್ಲರನ್ನೂ ಸುಂದರ ಹೂವನ್ನಾಗಿ ಮಾಡಿ ಮರಳಿ ಕರೆದೊಯ್ಯುತ್ತೇನೆ. ನೀವು ಮಕ್ಕಳು ತಿಳಿದಿದ್ದೀರಿ, ಪತಿತರನ್ನು ಪಾವನ ಮಾಡುವಂತಹ ಗುತ್ತಿಗೆದಾರ ಒಬ್ಬರೇ ಆಗಿದ್ದಾರೆ. ಅವರು ನಿಮ್ಮ ಸನ್ಮುಖದಲ್ಲಿದ್ದಾರೆ. ಕೆಲವರಿಗೆ ಎಷ್ಟೊಂದು ನಿಶ್ಚಯ ಇದೆ, ಕೆಲವರಿಗೆ ಸ್ವಲ್ಪನೂ ಇಲ್ಲ. ಇವತ್ತು ಇಲ್ಲಿದ್ದಾರೆ, ನಾಳೆ ಹೊರಟು ಹೋಗುತ್ತಾರೆ. ನಡವಳಿಕೆ ಆ ರೀತಿ ಇದೆ. ಅಂತರಾಳ ಖಂಡಿತ ತಿನ್ನುತ್ತದೆ. ನಾನು ಬಾಬನ ಬಳಿ ಇದ್ದುಕೊಂಡು ಬಾಬನ ಮಗುವಾಗಿದ್ದು ಏನು ಮಾಡುವೆ? ಸೇವೆಯನ್ನೇನೂ ಮಾಡುವುದಿಲ್ಲವೆಂದರೆ ಏನು ಸಿಗುತ್ತದೆ? ರೊಟ್ಟಿ ಬೇಯಿಸುವುದು, ಪಲ್ಯ ಮಾಡುವುದು ಇದನ್ನಂತೂ ಮೊದಲು ಸಹ ಮಾಡುತ್ತಿದ್ದೀರಿ. ಹೊಸದನ್ನೇನು ಮಾಡಿದಿರಿ? ಸರ್ವೀಸ್ನ ಪ್ರಮಾಣ ಕೊಡಬೇಕು, ಇಷ್ಟು ಜನರಿಗೆ ದಾರಿ ತೋರಿಸಿದೆ ಎಂದು. ಈ ಡ್ರಾಮಾ ಬಹಳ ಅದ್ಭುತವಾಗಿ ಮಾಡಲ್ಪಟ್ಟಿದೆ. ಏನೆಲ್ಲ ನಡೆಯುತ್ತದೆ ನೀವು ಪ್ರಾಕ್ಟಿಕಲ್ನಲ್ಲಿ ನೋಡುತ್ತಿದ್ದೀರಿ. ಶಾಸ್ತ್ರಗಳಲ್ಲಂತೂ ಶ್ರೀಕೃಷ್ಣನ ಚರಿತ್ರೆಯನ್ನು ಬರೆದಿಟ್ಟಿದ್ದಾರೆ. ಆದರೆ ಒಬ್ಬ ತಂದೆಯ ಚರಿತ್ರೆ ಇದೆ. ಅವರೇ ಎಲ್ಲರ ಸದ್ಗತಿ ಮಾಡುತ್ತಾರೆ. ಇವರಂತಹ ಚರಿತ್ರೆ ಯಾರದ್ದೂ ಆಗಲು ಸಾಧ್ಯವಿಲ್ಲ. ಚರಿತ್ರೆಯಂತೂ ಚೆನ್ನಾಗಿರಬೇಕು. ಯಾರನ್ನಾದರೂ ಅಪಹರಣ ಮಾಡುವುದು ಇದೇನು ಚರಿತ್ರೆ ಅಲ್ಲ. ಸರ್ವರ ಸದ್ಗತಿ ಮಾಡುವಂಥವರು ಒಬ್ಬ ತಂದೆಯೇ ಆಗಿದ್ದಾರೆ. ಅವರು ಕಲ್ಪ ಕಲ್ಪ ಬಂದು ಸ್ವರ್ಗದ ಸ್ಥಾಪನೆ ಮಾಡುತ್ತಾರೆ. ಲಕ್ಷಾಂತರ ವರ್ಷದ ಯಾವುದೇ ವಿಚಾರವೇ ಇಲ್ಲ. ಅಂದ ಮೇಲೆ ಮಕ್ಕಳು ಕೊಳಕು ಅಭ್ಯಾಸಗಳನ್ನು ಬಿಡಬೇಕು. ಇಲ್ಲವೆಂದರೆ ಯಾವ ಪದವಿ ಸಿಗುತ್ತದೆ? ಪ್ರಿಯತಮನು ಸಹ ಗುಣವನ್ನು ನೋಡಿ ಪ್ರೇಮಿಯಾಗುತ್ತಾರಲ್ಲವೇ? ಯಾರು ಅವರ ಸೇವೆ ಮಾಡುತ್ತಿರುತ್ತಾರೆ ಅವರ ಮೇಲೆ ಪ್ರೇಮಿಯಾಗುತ್ತಾರೆ. ಯಾರು ಸೇವೆ ಮಾಡುವುದಿಲ್ಲ ಅವರು ಯಾವ ಪ್ರಯೋಜನಕ್ಕೆ? ಈ ವಿಚಾರಗಳು ಬಹಳ ತಿಳಿದುಕೊಳ್ಳುವಂಥದ್ದಾಗಿದೆ. ತಂದೆ ತಿಳಿಸುತ್ತಾರೆ, ನೀವು ಮಹಾನ್ ಭಾಗ್ಯಶಾಲಿಯಾಗಿದ್ದೀರಿ. ನಿಮ್ಮಂತಹ ಭಾಗ್ಯಶಾಲಿ ಯಾರೂ ಇಲ್ಲ. ಭಲೆ ನೀವು ಸ್ವರ್ಗಕ್ಕೆ ಹೋಗುತ್ತೀರಿ, ಆದರೆ ಪ್ರಾರಬ್ಧವನ್ನು ಶ್ರೇಷ್ಠ ಮಾಡಿಕೊಳ್ಳಬೇಕು. ಕಲ್ಪಕಲ್ಪಾಂತರದ ಮಾತಾಗಿದೆ. ಪೊಸಿಷನ್ ಕಡಿಮೆಯಾಗುತ್ತದೆ. ಏನು ಸಿಗುತ್ತದೋ ಅದು ಒಳ್ಳೆಯದೆಂದು ಖುಷಿಯಾಗಬಾರದು. ಬಹಳ ಚೆನ್ನಾಗಿ ಪುರುಷಾರ್ಥ ಮಾಡಬೇಕು. ಸರ್ವಿಸ್ನ ಪ್ರಮಾಣ ಬೇಕು. ಎಷ್ಟು ಜನರನ್ನು ತನ್ನ ಸಮಾನ ಮಾಡಿಕೊಂಡೆ. ನಿಮ್ಮ ಪ್ರಜೆಯಲ್ಲಿದ್ದಾರೆ.
ತಂದೆ ಶಿಕ್ಷಕ ಎಲ್ಲರಿಗೂ ಪುರುಷಾರ್ಥ ಮಾಡಿಸುತ್ತಾರೆ. ಆದರೆ ಯಾರದ್ದಾದರೂ ಅದೃಷ್ಟದಲ್ಲಿಯೂ ಇರಬೇಕಲ್ಲವೇ? ಎಲ್ಲರಿಗಿಂತ ದೊಡ್ಡ ಆಶೀರ್ವಾದ ಇವರದ್ದಾಗಿದೆ. ಆ ತಂದೆ ತನ್ನ ಶಾಂತಿಧಾಮವನ್ನು ಬಿಟ್ಟು ಪತಿತ ಜಗತ್ತು ಹಾಗೂ ಪತಿತ ಶರೀರದಲ್ಲಿ ಬರುತ್ತಾರೆ. ಇಲ್ಲವೆಂದರೆ ನಿಮಗೆ ರಚಯಿತ ಹಾಗೂ ರಚನೆಯ ಜ್ಞಾನ ತಿಳಿಸುವವರು ಯಾರು? ಸತ್ಯುಗದಲ್ಲಿ ರಾಮರಾಜ್ಯ ಹಾಗೂ ಕಲಿಯುಗದಲ್ಲಿ ರಾವಣ ರಾಜ್ಯ ಇದೆ ಎಂಬುದು ಯಾರದ್ದೇ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದಿಲ್ಲ. ರಾಮರಾಜ್ಯದಲ್ಲಿ ಒಂದೇ ರಾಜ್ಯ ಇತ್ತು, ರಾವಣ ರಾಜ್ಯದಲ್ಲಿ ಅನೇಕ ರಾಜ್ಯ ಇದೆ. ಆದ್ದರಿಂದ ನರಕವಾಸಿಯೋ ಅಥವಾ ಸ್ವರ್ಗವಾಸಿಯೋ ಎಂದು ನೀವು ಕೇಳಬಹುದು. ಆದರೆ ನಾವು ಎಲ್ಲಿದ್ದೇವೆ? ಮನುಷ್ಯ ಇದನ್ನು ತಿಳಿದಿಲ್ಲ. ಇದು ಮುಳ್ಳುಗಳ ಕಾಡಾಗಿದೆ, ಅದು ಹೂಗಳ ತೋಟ ಆಗಿದೆ. ಅಂದ ಮೇಲೆ ಈಗ ಮಾತಾಪಿತಾ ಹಾಗೂ ಅನನ್ಯ ಮಕ್ಕಳನ್ನು ಅನುಸರಣೆ ಮಾಡಬೇಕು. ಆಗಲೇ ಶ್ರೇಷ್ಠರಾಗುತ್ತೀರಿ. ತಂದೆ ಅಂತೂ ಬಹಳ ತಿಳಿಸುತ್ತಾರೆ, ಆದರೆ ಯಾರಾದರೂ ಅರ್ಥ ಮಾಡಿಕೊಳ್ಳುವವರು ತಿಳಿಯಬೇಕು. ಕೆಲವರಂತೂ ಚೆನ್ನಾಗಿ ಕೇಳಿ ವಿಚಾರಸಾಗರ ಮಂಥನ ಮಾಡುತ್ತಾರೆ. ಕೆಲವರಂತೂ ಕೇಳಿದರೂ ಕೇಳದಂತಿರುತ್ತಾರೆ. ಎಲ್ಲೆಂದರಲ್ಲಿ ಶಿವಬಾಬನ ನೆನಪಿದೆಯೇ ಎಂದು ಬರೆದಿರಲಿ. ಆಗ ಆಸ್ತಿ ಸಹ ಖಂಡಿತ ನೆನಪಿಗೆ ಬರುತ್ತದೆ. ದೈವಿ ಗುಣ ಇದ್ದರೆ ದೇವತೆ ಆಗುತ್ತಾರೆ. ಒಂದು ವೇಳೆ ಕ್ರೋಧ ಇರುತ್ತದೆ, ಆಸುರಿ ಅವಗುಣ ಇರುತ್ತದೆಂದರೆ ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯವಿಲ್ಲ. ಅಲ್ಲಿ ಯಾವುದೇ ಭೂತ ಅಂದರೆ ವಿಕಾರ ಇರುವುದಿಲ್ಲ. ರಾವಣನೇ ಇರುವುದಿಲ್ಲ. ಅಂದ ಮೇಲೆ ರಾವಣನ ವಿಕಾರ ಎಲ್ಲಿಂದ ಬರಬೇಕು? ದೇಹಾಭಿಮಾನ, ಕಾಮ, ಕ್ರೋಧ ಇದು ದೊಡ್ಡ ಭೂತ ಅಂದರೆ ವಿಕಾರ ಆಗಿದೆ. ಇದನ್ನು ತೆಗೆಯಲು ಒಂದೇ ಉಪಾಯ ಇದೆ, ಬಾಬನ ನೆನಪು. ಬಾಬನ ನೆನಪಿನಿಂದಲೇ ಎಲ್ಲ ಭೂತ ಅಂದರೆ ವಿಕಾರ ಓಡಿ ಹೋಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದರವರ ಸವಿ ನೆನಪು ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ರಾತ್ರಿ ತರಗತಿ. ನಾವು ಕೂಡ ಅನೇಕರನ್ನು ತನ್ನ ಸಮಾನ ಮಾಡುವ ಸೇವೆ ಮಾಡಬೇಕು, ತನ್ನ ಪ್ರಜೆ ಮಾಡಿಕೊಳ್ಳಬೇಕೆಂದು ಅನೇಕ ಮಕ್ಕಳ ಅಂತರಾಳದಲ್ಲಿ ಇರುತ್ತದೆ. ಹೇಗೆ ಬೇರೆ ನಮ್ಮ ಸಹೋದರ ಸೇವೆ ಮಾಡುತ್ತಾರೆ, ನಾವು ಸಹ ಮಾಡಬೇಕು. ಮಾತೆಯರು ಹೆಚ್ಚು ಇದ್ದಾರೆ. ಕಳಶವನ್ನು ಸಹ ಮಾತೆಯರ ಮೇಲೆ ಇಡಲಾಗಿದೆ. ಉಳಿದಂತೆ ಇದಂತೂ ಪ್ರವೃತ್ತಿ ಮಾರ್ಗ ಆಗಿದೆ. ಇಬ್ಬರು ಬೇಕಲ್ಲವೇ?
ಎಷ್ಟು ಮಂದಿ ಮಕ್ಕಳಿದ್ದಾರೆಂದು ಬಾಬಾ ಕೇಳುತ್ತಾರೆ. ಸರಿಯಾದ ಉತ್ತರ ಕೊಡುತ್ತಾರೆಯೇ ಎಂದು ನೋಡುತ್ತಾರೆ. ನಮಗೆ 5 ಮಕ್ಕಳು, ಒಬ್ಬ ಶಿವಬಾಬಾ ಆಗಿದ್ದಾರೆ. ಕೆಲವರಂತೂ ಹೇಳುವುದಕ್ಕಷ್ಟೇ ಹೇಳುತ್ತಾರೆ. ಕೆಲವರು ಸತ್ಯವಾಗಿ ಮಗು ಮಾಡಿಕೊಳ್ಳುತ್ತಾರೆ. ಯಾರು ವಾರಸುದಾರರನ್ನಾಗಿ ಮಾಡಿಕೊಳ್ಳುತ್ತಾರೆ ಅವರು ವಿಜಯಮಾಲೆಯಲ್ಲಿ ಪೋಣಿಸಲ್ಪಡುತ್ತಾರೆ. ಯಾರು ಸತ್ಯ ಸತ್ಯವಾಗಿ ವಾರಸುದಾರರನ್ನಾಗಿ ಮಾಡಿಕೊಳ್ಳುತ್ತಾರೆ ಅವರು ಸ್ವತಃವೇ ವಾರಸುದಾರರಾಗುತ್ತಾರೆ. ಸತ್ಯ ಹೃದಯದ ಮೇಲೆ ಸಾಹೇಬ ರಾಜಿ. ಉಳಿದಿರುವವರಂತೂ ಎಲ್ಲ ಹೇಳುವುದಕ್ಕೆ ಮಾತ್ರವೇ ಹೇಳುತ್ತಾರೆ. ಈ ಸಮಯದಲ್ಲಿ ಪಾರಲೌಕಿಕ ತಂದೆಯೇ ಇದ್ದಾರೆ. ಅವರು ಎಲ್ಲರಿಗೂ ಆಸ್ತಿ ಕೊಡುತ್ತಾರೆ. ಆದ್ದರಿಂದ ನೆನಪನ್ನು ಸಹ ಅವರನ್ನು ಮಾಡಬೇಕು. ಅವರಿಂದ 21 ಜನ್ಮಗಳ ಆಸ್ತಿ ಸಿಗುತ್ತದೆ. ಬುದ್ಧಿಯಲ್ಲಿ ಜ್ಞಾನ ಇದೆ. ಇದಂತೂ ಎಲ್ಲರೂ ಇರುವುದಕ್ಕಾಗಿ ಅಲ್ಲ. ತಂದೆ ಪ್ರತಿಯೊಬ್ಬರ ಸ್ಥಿತಿಯನ್ನು ನೋಡುತ್ತಾರೆ. ಸತ್ಯ ಸತ್ಯವಾಗಿ ವಾರಸುದಾರರನ್ನಾಗಿ ಮಾಡಿಕೊಂಡಿದ್ದಾರೋ, ಮಾಡಿಕೊಳ್ಳುವ ಆಲೋಚನೆ ಮಾಡುತ್ತಾರೋ? ವಾರಸುದಾರನನ್ನಾಗಿ ಮಾಡಿಕೊಳ್ಳುವ ಅರ್ಥವನ್ನು ತಿಳಿಯುತ್ತಾರೆ. ಅನೇಕರು ತಿಳಿದುಕೊಂಡಿದ್ದರೂ ವಾರಸುದಾರ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ಏಕೆಂದರೆ ಮಾಯೆಗೆ ವಶರಾಗಿದ್ದಾರೆ. ಈ ಸಮಯ ಒಂದಂತೂ ಈಶ್ವರನ ವಶ ಅಥವಾ ಮಾಯೆಗೆ ವಶ. ಈಶ್ವರನ ವಶ ಯಾರಾಗುತ್ತಾರೋ ಅವರು ವಾರಸುದಾರನನ್ನಾಗಿ ಮಾಡಿಕೊಳ್ಳುತ್ತಾರೆ. 8ರ ಮಾಲೆಯೂ ಇರುತ್ತದೆ, 108ರದ್ದು ಇರುತ್ತದೆ. 8 ಮಂದಿಯಂತೂ ಖಂಡಿತ ಚಮತ್ಕಾರ ಮಾಡಿರಬೇಕು. ಸತ್ಯವಾಗಿ ವಾರಸುದಾರನನ್ನಾಗಿ ಮಾಡಿಕೊಂಡೇ ತೀರುತ್ತೇವೆ. ಭಲೆ ವಾರಸುದಾರನನ್ನಾಗಿಯೂ ಮಾಡಿಕೊಳ್ಳುತ್ತಾರೆ. ಆಸ್ತಿಯನ್ನಂತೂ ತೆಗೆದುಕೊಳ್ಳಲೇಬೇಕು. ಮತ್ತು ಸಹ ಆ ರೀತಿ ವಾರಸುದಾರನನ್ನಾಗಿ ಮಾಡಿಕೊಳ್ಳುವಂಥವರ ಕರ್ತವ್ಯವೂ ಅದೇ ರೀತಿ ಶ್ರೇಷ್ಠವಾಗಿರಬೇಕು. ಯಾವುದೇ ವಿಕರ್ಮ ಆಗದಿರಲಿ. ವಿಕರ್ಮ ಯಾವುದೇ ಆಗಿರಲಿ, ಎಲ್ಲವೂ ವಿಕರ್ಮವೇ ಆಗಿದೆ ಅಲ್ಲವೇ? ತಂದೆಯನ್ನು ಬಿಟ್ಟು ಮತ್ತೊಬ್ಬರನ್ನು ಏತಕ್ಕಾಗಿ ನೆನಪು ಮಾಡಬೇಕು? ಇದು ಸಹ ವಿಕರ್ಮ ಆಗಿದೆ. ತಂದೆ ಅಂದರೆ ತಂದೆ. ತಂದೆ ಬಾಯಿಂದ ಹೇಳುತ್ತಾರೆ, ನನ್ನೊಬ್ಬನನ್ನು ನೆನಪು ಮಾಡಿ. ನಿರ್ದೇಶನ ಸಿಕ್ಕಿತಲ್ಲವೇ? ಅಂದ ಮೇಲೆ ಸಂಪೂರ್ಣ ನೆನಪು ಮಾಡುವುದರಲ್ಲಿ ಬಹಳ ಶ್ರಮ ಇದೆ. ಒಬ್ಬ ತಂದೆಯನ್ನು ನೆನಪು ಮಾಡಿ, ಆಗ ಮಾಯೆ ಅಷ್ಟು ತೊಂದರೆ ಮಾಡುವುದಿಲ್ಲ. ಉಳಿದಂತೆ ಮಾಯೆ ಕೂಡ ಬಹಳ ಜಬರ್ದಸ್ತ್ ಆಗಿದೆ. ತಿಳುವಳಿಕೆಗೆ ಬರುತ್ತದೆ, ಮಾಯೆ ಬಹಳ ವಿಕರ್ಮ ಮಾಡಿಸುತ್ತದೆ. ದೊಡ್ಡ ದೊಡ್ಡ ಮಹಾರಥಿಗಳನ್ನು ಸಹ ಬೀಳಿಸಿ ನೆಲಕ್ಕೆ ಅಪ್ಪಳಿಸಿಬಿಡುತ್ತದೆ. ದಿನ ಪ್ರತಿದಿನ ಸೇವಾ ಕೇಂದ್ರ ವೃದ್ಧಿಯನ್ನು ಹೊಂದುತ್ತಿರುತ್ತದೆ.
ಗೀತಾ ಪಾಠಶಾಲೆ ಅಥವಾ ಮ್ಯೂಸಿಯಂ ಅನ್ನು ತೆರೆಯುತ್ತಿರುತ್ತಾರೆ. ಇಡೀ ಜಗತ್ತಿನ ಮನುಷ್ಯ ತಂದೆಯನ್ನೂ ಒಪ್ಪುತ್ತಾರೆ, ಬ್ರಹ್ಮನನ್ನು ಒಪ್ಪುತ್ತಾರೆ. ಬ್ರಹ್ಮನಿಗಷ್ಟೇ ಪ್ರಜಾಪಿತ ಎಂದು ಕರೆಯಲಾಗುತ್ತದೆ. ಆತ್ಮಗಳಿಗಂತೂ ಪ್ರಜೆ ಎನ್ನುವುದಿಲ್ಲ. ಮನುಷ್ಯ ಸೃಷ್ಟಿಯನ್ನು ಯಾರು ರಚಿಸುತ್ತಾರೆ? ಪ್ರಜಾಪಿತ ಬ್ರಹ್ಮನ ಹೆಸರು ಬರುತ್ತದೆಂದರೆ ಅವರು ಸಾಕಾರ, ಅವರು ನಿರಾಕಾರ ಆದರು. ಅವರಂತೂ ಅನಾದಿಯಾಗಿದ್ದಾರೆ. ಅವರು ಅಂದರೆ ಬ್ರಹ್ಮನಿಗೂ ಸಹ ಅನಾದಿ ಎನ್ನುತ್ತಾರೆ. ಇಬ್ಬರ ಹೆಸರು ಹೈಯೆಸ್ಟ್ ಆಗಿದೆ. ಅವರು ಆತ್ಮೀಯ ತಂದೆ, ಇವರು ಪ್ರಜಾಪಿತ. ಇಬ್ಬರು ಕುಳಿತು ನಿಮಗೆ ಓದಿಸುತ್ತಾರೆ. ಎಷ್ಟೊಂದು ಹೈಯೆಸ್ಟ್ ಆಯಿತು. ಮಕ್ಕಳಿಗೆ ಎಷ್ಟೊಂದು ನಶೆ ಏರಬೇಕು, ಖುಷಿ ಎಷ್ಟೊಂದು ಇರಬೇಕು. ಆದರೆ ಮಾಯೆ ಖುಷಿ ಅಥವಾ ನಶೆಯಲ್ಲಿ ಇರುವುದಕ್ಕೆ ಬಿಡುವುದಿಲ್ಲ. ಆ ರೀತಿ ವಿದ್ಯಾರ್ಥಿ ಒಂದು ವೇಳೆ ವಿಚಾರಸಾಗರ ಮಂಥನ ಮಾಡುತ್ತಿದ್ದರೆ ಸರ್ವೀಸ್ ಸಹ ಮಾಡಬಹುದು, ಖುಷಿಯಲ್ಲೂ ಇರಬಹುದು. ಆದರೆ ಬಹುಶಃ ಈಗ ಸಮಯ ಇದೆ. ಯಾವಾಗ ಕರ್ಮಾತೀತ ಸ್ಥಿತಿ ಆಗುತ್ತದೆ ಆಗ ಖುಷಿಯಲ್ಲಿಯೂ ಇರಬಹುದು. ಒಳ್ಳೆಯದು. ಆತ್ಮೀಯ ಮಕ್ಕಳ ಪ್ರತಿ ಆತ್ಮೀಯ ಬಾಪ್ದಾದರವರ ಸವಿನೆನಪು ಹಾಗೂ ಗುಡ್ ನೈಟ್. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು.
ಧಾರಣೆಗಾಗಿ ಮುಖ್ಯ ಸಾರ. ಪ್ರತಿನಿತ್ಯ ರಾತ್ರಿ ಲೆಕ್ಕಪತ್ರವನ್ನು ನೋಡಿಕೊಳ್ಳಬೇಕು. ಇಡೀ ದಿನದಲ್ಲಿ ಅತಿ ಮಧುರ ಬಾಬಾರವರನ್ನು ಎಷ್ಟು ಸಮಯ ನೆನಪು ಮಾಡಿದೆ? ತನ್ನನ್ನು ಶೋ ಮಾಡಿಕೊಳ್ಳಲು ಲೆಕ್ಕಪತ್ರವನ್ನಿಡಬಾರದು. ಗುಪ್ತ ಪುರುಷಾರ್ಥ ಮಾಡಬೇಕು. 2. ತಂದೆ ಏನನ್ನು ತಿಳಿಸುತ್ತಾರೆ ಅದರ ಬಗ್ಗೆ ವಿಚಾರ ಸಾಗರ ಮಂಥನ ಮಾಡಬೇಕು. ಸರ್ವಿಸ್ನ ಪ್ರಮಾಣ ನೀಡಬೇಕು. ಕೇಳಿದರೂ ಕೇಳದಂತಿರಬಾರದು. ಒಳಗಡೆ ಯಾವುದೇ ಆಸುರಿ ಅವಗುಣ ಇದ್ದರೆ ಅದನ್ನು ಪರಿಶೀಲನೆ ಮಾಡಿಕೊಂಡು ತೆಗೆದುಹಾಕಬೇಕು. ವರದಾನ: ವೈರಾಗ್ಯ ವೃತ್ತಿಯ ಮೂಲಕ ಈ ನಿಸ್ಸಾರ ಜಗತ್ತಿನಿಂದ ಸೆಳೆತ ಮುಕ್ತರಾಗಿರುವಂತಹ ಸತ್ಯ ರಾಜಋಷಿಯಾಗಿ. ವೈರಾಗ್ಯ ವೃತ್ತಿಯ ಮೂಲಕ ಈ ನಿಸ್ಸಾರ ಜಗತ್ತಿನಿಂದ ಸೆಳೆತ ಮುಕ್ತರಾಗಿರುವಂತಹ ಸತ್ಯ ರಾಜಋಷಿಯಾಗಿ. ರಾಜ ಋಷಿ ಅಂದರೆ ರಾಜ ಆಗಿರುತ್ತಲೂ ಅಪರಿಮಿತದ ವೈರಾಗಿ. ದೇಹ ಮತ್ತು ದೇಹದ ಹಳೆಯ ಜಗತ್ತಿನಲ್ಲಿ ಸ್ವಲ್ಪವೂ ಸೆಳೆತ ಇಲ್ಲ. ಏಕೆಂದರೆ ಈ ಹಳೆಯ ಜಗತ್ತು ಇರುವುದೇ ನಿಸ್ಸಾರ, ಇದರಲ್ಲಿ ಯಾವುದೇ ಸಾರ ಇಲ್ಲ ಎಂಬುದು ತಿಳಿದಿದೆ. ನಿಸ್ಸಾರ ಜಗತ್ತಿನಲ್ಲಿ ಬ್ರಾಹ್ಮಣರ ಶ್ರೇಷ್ಠ ಸಂಸ್ಕಾರ ಸಿಕ್ಕಿದೆ. ಆದ್ದರಿಂದ ಆ ಜಗತ್ತಿನಿಂದ ಅಪರಿಮಿತದ ವೈರಾಗ್ಯ ಅಂದರೆ ಯಾವುದೇ ಸೆಳೆತ ಇಲ್ಲ.
ಯಾವಾಗ ಯಾರಲ್ಲಿಯೂ ಸೆಳೆತ ಅಥವಾ ಬಾಗುವಿಕೆ ಇರುವುದಿಲ್ಲವೋ ಆಗ ರಾಜ ಋಷಿ ಅಥವಾ ತಪಸ್ವಿ ಎಂದು ಹೇಳಬಹುದು. ಸ್ಲೋಗನ್: ಯಾವುದು ಮಧುರ ಹಾಗೂ ಶುಭ ಭಾವನ ಸಂಪನ್ನವಾಗಿರುತ್ತದೆಯೋ ಅದು ಯುಕ್ತಿಯುಕ್ತ ಮಾತಾಗಿದೆ. ಯಾವುದು ಮಧುರ ಹಾಗೂ ಶುಭ ಭಾವನ ಸಂಪನ್ನವಾಗಿರುತ್ತದೆಯೋ ಅದು ಯುಕ್ತಿಯುಕ್ತ ಮಾತಾಗಿದೆ.
ಓಂ ಶಾಂತಿ.